ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to the my channel. ಸ್ನೇಹಿತರೆ, ಆಲ್ಮೋಸ್ಟ್ ನಿನ್ನೆಯಿಂದ ಯೂಟ್ಯೂಬ್ ತೆಗೆದ್ರೆ ಸಾಕು, ಯಾರು ಮೊದಲು ಆಚೆಗೆ ಬರ್ತಾರೆ, ಯಾರು ವಿನ್ನರ್ ಆಗ್ತಾರೆ ಅಂತ ತುಂಬ ಜನ ಪ್ರೆಡಿಕ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಬಟ್ ನಾನು ಯಾವುದೇ ರೀತಿ ಪ್ರೆಡಿಕ್ಟ್ ಮಾಡಲ್ಲ, ಓಟ್ ಹಾಕೋದು ನಮ್ಮ ಕರ್ತವ್ಯ, ಹಾಕಿದ್ವಿ. ಬಟ್ ವಿನ್ನರ್ ಯಾವ ರೀತಿ ಅವ್ರು ಡಿಸೈಡ್ ಮಾಡ್ತಾರೆ ಅಂತ ನಮ್ಗೆ ಇನ್ನೂ ಗೊತ್ತಾಗಲ್ಲ. ಕೆಲವರೆಲ್ಲ ಹೇಳೋ ಪ್ರಕಾರ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಆರು ಮತ್ತು ಐದನೇ ಪ್ಲೇಸ್ ಅಲ್ಲಿರುವಂತಹ ಬಾಟಮ್ ಅಲ್ಲಿ ಇರೋರು ಆಚೆ ಬಂದ್ಬಿಟ್ಟಿದ್ದಾರೆ ಅಂತ ಫೇಕ್ ನ್ಯೂಸ್ ನ ಸ್ಪ್ರೆಡ್ ಮಾಡ್ತಿದ್ದಾರೆ. ನಿಮಗೆ ಒಂದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ಬಿಗ್ ಬಾಸ್ ಟೀಮ್ ಅವ್ರಿಗೆ ಸುದೀಪ್ ಸರ್ ಅವರು ಇನ್ನೂ ಅವೈಲೇಬಲ್ ಆಗಿ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಕೆ ಸಿ ಎಲ್ ಮ್ಯಾಚ್ ನಡೀತಿದೆ. ಆ ಒಂದು ರೀಸನ್ ಇವತ್ತು ಸಾಯಂಕಾಲ ಇಲ್ಲ ಅಂತ ಹೇಳಿದ್ರೆ ಇವತ್ತು ನೈಟ್ ಸೆವೆನ್ ಓ ಕ್ಲಾಕ್ ಒಳಗಡೆ ಅವ್ರು ಫ್ರೀ ಆಗ್ತಾರೆ. ಸೊ ಶೂಟಿಂಗ್ಗೆ ಅಲ್ಲಿಗೆ ಹೋಗ್ತಾರೆ. ಸುದೀಪ್ ಸರ್ ಅವರು ಅಲ್ಲಿಗೆ ವಿಸಿಟ್ ಮಾಡಿದ್ಮೇಲೆ almost one or two hours ಅವ್ರಿಗೆ ಕೆಲವೊಂದು ಥಿಯರಿ ಇರುತ್ತೆ. ಈ ಒಂದು ಫೈನಲ್ ಎಪಿಸೋಡ್ ಯಾವ ರೀತಿ ಮುಂದೆ ಹೋಗುತ್ತೆ, ಸೊ ಯಾರೆಲ್ಲ ಎವಿಕ್ಷನ್ ಆಗ್ತಾರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ವೋಟ್ ಪರ್ಸೆಂಟೇಜ್ ಅವ್ರಿಗೆ ತೋರಿಸ್ತಾರೆ, ಅದೇ ರೀತಿ ಯಾರೆಲ್ಲ ಗೆಸ್ಟ್ಗಳು ಬರ್ತಾರೆ, ಯಾವೆಲ್ಲ ಗೇಮ್ಸ್ ಇರುತ್ತೆ, ಈ ರೀತಿ ಪ್ರತಿಯೊಂದು ಮೈನರ್ ಥಿಂಗ್ಸ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಸುದೀಪ್ ಸರ್ ಅವ್ರಿಗೆ ಹೇಳ್ತಾರೆ. ಸೊ then ಅದಾದ್ಮೇಲೆ ಸುದೀಪ್ ಸರ್ ಅವರ ಮೇಕ್ ಓವರು ಮತ್ತೆ ಆ ಡ್ರೆಸ್ಸಿಂಗ್ ಸೆನ್ಸು ಇದೆಲ್ಲ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಟೈಮ್ ತಗೊಳುತ್ತೆ. ಇಷ್ಟೆಲ್ಲ ಕತೆ ಆದ್ಮೇಲೆ ಮತ್ತೆ ಶೂಟಿಂಗ್ ಸ್ಟಾರ್ಟ್ ಆಗೋದು. ಅಲ್ಲ, ಅಲ್ಲಿನ್ನ ತೆಂಗಿನಕಾಯಿ ಹೊಡೆದಿಲ್ಲ, ಆಗ್ಲೇ ಕುಂಬಳಕಾಯಿ ಹೊಡೆದಿರುವಂತಹ ವಿಚಾರಗಳು ಮಾತನಾಡ್ತಿದ್ದಾರೆ ಆಚೆ. ನಾನು ಈ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿ ಪ್ರಿಡಿಕ್ಷನ್ ಮಾಡಕ್ ಬಂದಿಲ್ಲ. ಸೊ ಇವತ್ತು ಮಧ್ಯಾಹ್ನ ಒಂದು ಗಂಟೆವರೆಗೂ ಯಾರಿಗೆಷ್ಟು ವೋಟ್ ಬಿದ್ದಿದೆ ಜೆನ್ಯೂನ್ ಆಗಿ ವಿತ್ ನಂಬರ್ಸ್ ಹೇಳೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಚಾರ ನಿಮಗೆ ಪರಿಪೂರ್ಣವಾಗಿ ತಿಳಿಸೋಕೆ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಟೂ ಹಂಡ್ರೆಡ್ likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಆಕ್ಚುಲಿ ನಿಮಗೆಲ್ಲ ಒಂದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ನಿನ್ನೆಗೆ ಕಂಪೇರ್ ಮಾಡಿದೆ, ನಿನ್ನೆ ವೋಟಿಂಗ್ ಪೋಲ್ಗೆ ಕಂಪೇರ್ ಮಾಡಿದಾಗ ಇವತ್ತಿನ ವೋಟಿಂಗ್ ಪೋಲ್ ತುಂಬಾ ಡಿಕ್ರೀಸ್ ಆಗಿದೆ. ಸೊ ಒಬ್ಬ ಸ್ಪರ್ಧಿಗೆ ಸಿಕ್ಕಾಪಟ್ಟೆ ವೋಟ್ಸ್ ಬೀಳ್ತಿದೆ. ಅದೇ ರೀತಿ ನಿನ್ನೆ ಇದ್ದಂತಹ ಪ್ಲೇಸಸ್ ಏನಿದೆ ಅದು ಸ್ವಲ್ಪ ಏರುಪೇರು ಕೂಡ ಆಗಿದೆ. ಸೊ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಪ್ಲೇಸ್ ಅಲ್ಲಿ ಇರುವಂತಹ ಧನುಷ್ ಅವರು ಅದೇ ಪ್ಲೇಸ್ ಅಲ್ಲಿ ಇದ್ದಾರೆ. ವಿತ್ ನಂಬರ್ಸ್ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಇದುವರೆಗೂ ಸುಮಾರು ಎಂಬತ್ತೊಂಬತ್ತು ಲಕ್ಷ ಚಿಲ್ಲರೆ ವೋಟ್ ಬಿದ್ದಿದೆ. ಅದೇ ರೀತಿ ಫಿಫ್ತ್ ಪ್ಲೇಸ್ ಅಲ್ಲಿ ಇರುವಂತಹ ರಘು ಅವ್ರಿಗೆ ಮತ್ತೆ ನಮ್ಮ ಧನುಷ್ ಅವ್ರಿಗೆ ಕಂಪೇರ್ ಮಾಡಿದಾಗ ಯಾವುದೇ ರೀತಿ ಡಿಫ್ರೆನ್ಸ್ ಜಾಸ್ತಿ ಇಲ್ಲ. ಸೊ ಧನುಷ್ ಅವ್ರಿಗೆ ಎಂಬತ್ತೊಂಬತ್ತು ಲಕ್ಷ ಆದ್ರೆ ಸೊ ನಮ್ಮ ರಘು ಅವ್ರಿಗೆ ಸುಮಾರು ತೊಂಬತ್ತು ಲಕ್ಷ ಚಿಲ್ಲರೆ ವೋಟ್ ಬಿದ್ದಿದೆ ಅಷ್ಟೇ. ಇನ್ನು ನಾಲ್ಕನೇ ಪ್ಲೇಸ್ ಬಗ್ಗೆ ಮಾತಾಡೋದಾದ್ರೆ ನಿನ್ನೆಗೂ ಇವತ್ತಿಗೂ ವೇರಿಯೇಷನ್ಸ್ ಎಲ್ಲ ಜಸ್ಟ್ ಪ್ಲೇಸೇ ಬದಲಾವಣೆ ಆಗ್ಬಿಟ್ಟಿದೆ. ನಿನ್ನೆ ನಮ್ಮ ಕಾವ್ಯ ಅವರು ಫೋರ್ತ್ ಪ್ಲೇಸ್ ಅಲ್ಲಿ ಇದ್ರು, ಅಶ್ವಿನಿ ಅವರು ಮೂರನೇ ಪ್ಲೇಸ್ ಅಲ್ಲಿ ಇದ್ರು. ಬಟ್ ಇವತ್ತಿನ ಸೆನರಿಯೋ ಯಾವ ತರ ಇದೆ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅವರು ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದಾರೆ, ಕಾವ್ಯ ಅವರು ಮೂರನೇ ಪ್ಲೇಸ್ಗೆ ಜಂಪ್ ಆಗಿದ್ದಾರೆ. ಈಗ ಫೋರ್ತ್ ಪ್ಲೇಸ್ ಅಲ್ಲಿ ಇರುವಂತಹ ಅಶ್ವಿನಿ ಮೇಡಮ್ ಅವ್ರಿಗೆ ಸುಮಾರು ತೊಂಬತ್ತಾರು ಲಕ್ಷ ವೋಟ್ ಬಿದ್ದಿದೆ. ಅದೇ ರೀತಿ ಮೂರನೇ ಪ್ಲೇಸ್ ಅಲ್ಲಿ ಇರುವಂತಹ ಕಾವ್ಯ ಅವ್ರಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ವೋಟ್ ಬಿದ್ದಿದೆ. ಆಕ್ಚುಲಿ ಇದು ಮಾತ್ರ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಸೊ ನಾನು ಊಹೆನೆ ಮಾಡಿರಲಿಲ್ಲ ಅಶ್ವಿನಿ ಮೇಡಮ್ ಅವರು ಥರ್ಡ್ ಪ್ಲೇಸ್ ಇಲ್ಲ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರ್ತಾರೆ ಅನ್ಕೊಂಡಿದ್ದೆ. ಇವಾಗ ಸಡನ್ಲಿ ಅವರು ಫೋರ್ತ್ ಪ್ಲೇಸ್ಗೆ ಡಿಕ್ರೀಸ್ ಆಗಿಬಿಟ್ಟಿದ್ದಾರೆ. ಅದು ಕಾವ್ಯ ಆದ್ಮೇಲೆ ಫೋರ್ತ್ ಪ್ಲೇಸ್ ಅಲ್ಲಿ ಇರೋದು ನಿಜವಾಗ್ಲೂ ಇದು ಒಂಥರ ಡಿಫಿಕಲ್ಟ್ ಅಂತ ಹೇಳ್ಬೋದು. ಸೊ ಈಗಾಗಲೇ ನಿಮಗೆ ಮೊದಲನೇ ಪ್ಲೇಸಲ್ಲಿ ಯಾರಿದ್ದಾರೆ, ಅದೇ ರೀತಿ ಎರಡನೇ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಿರುತ್ತೆ. ಸೊ ನಿಮಗೆ ಈ ತಿಳಿಸೋ ವಿಚಾರ ಏನು ಅಂತ ಹೇಳಿದ್ರೆ, ರಕ್ಷಿತ್ ಅವ್ರಿಗೆ ನಿನ್ನೆಯಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಒಂದು twelve hours vote position compare ಮಾಡಿದಾಗ ಗಿಲ್ಲಿ ಅವ್ರಿಗಿಂತ ಜಾಸ್ತಿ ವೋಟ್ ಬಿದ್ದಿದೆ. ಅಂದ್ರೆ ಗಿಲ್ಲಿ ಅವ್ರನ್ನ ಬೀಟ್ ಮಾಡಿಲ್ಲ. ನಾನು ಹೇಳ್ತಿರೋದು particularly last ten to twelve hours ಏನಿದೆ ಈ ಒಂದು ಸೆಗ್ಮೆಂಟ್ ಅಲ್ಲಿ, ಈ ಒಂದು ಹಂತದಲ್ಲಿ ರಕ್ಷಿತ್ ಅವ್ರಿಗೆ ತುಂಬಾನೇ ವೋಟ್ಸ್ ಬಂದಿದೆ ಅಂತ ಹೇಳ್ತಿದ್ದೀನಿ ಅಷ್ಟೇ. ಈಗ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳು ತುಂಬಾ ಜನ ಕುತೂಹಲದಿಂದ ಕಾಯ್ತಾ ಇರ್ತೀರಾ, ಎಷ್ಟು ವೋಟ್ಸ್ ಆಫ್ ಪರ್ಸೆಂಟೇಜ್ ಆಫ್ ಅಂದ್ರೆ ಎಷ್ಟು ನಂಬರ್ಸ್ ಆಫ್ ವೋಟ್ ಬಿದ್ದಿದೆ ಅಂತ. ಇದುವರೆಗೂ ಸರಿಸುಮಾರು ರಕ್ಷಿತ್ ಅವ್ರಿಗೆ ಎರಡು ಕೋಟಿ ನಲವತ್ತು ಲಕ್ಷ ವೋಟ್ಸ್ ಬಿದ್ದಿದೆ. ರಕ್ಷಿತ್ ಅವರ ನಿನ್ನೆಯ ವೋಟಿಂಗ್ ಪರ್ಸೆಂಟೇಜ್ಗೆ ಇವತ್ತು ಕಂಪೇರ್ ಮಾಡಿದಾಗ ನಿನ್ನೆ ಸುಮಾರು ಹದಿನಾರು ಪರ್ಸೆಂಟೇಜ್ ಆಫ್ ವೋಟ್ ಇತ್ತು. ಬಟ್ ಇವತ್ತು twenty two point five percentage of vote ಇದೆ. ಅಂದರೆ ಡಿಫ್ರೆನ್ಸು ನಿನ್ನೆಗೂ ಇವತ್ತಿಗೆ ಸುಮಾರು ಆರೂವರೆ ಪರ್ಸೆಂಟೇಜ್ ಆಫ್ ವೋಟ್ ಇನ್ಕ್ರೀಸ್ ಆಗಿದೆ ರಕ್ಷಿತ್ ಅವರ ವಿಚಾರದಲ್ಲಿ. ಇನ್ನು ಮೊದಲನೇ ಪೊಸಿಷನ್ ಇರುವಂತಹ ಗಿಲ್ಲಿ ಅವರ ನಂಬರ್ ಆಫ್ ವೋಟ್ಸ್ ಎಷ್ಟು ಅಂತ ಹೇಳಿದ್ರೆ ಯಾರು ಊಹೆ ಮಾಡಿರೋದಕ್ಕೂ ಆಗಿರೋದಿಲ್ಲ. ಇದುವರೆಗೂ ಬಿಗ್ ಬಾಸ್ ಇತಿಹಾಸದಲ್ಲೇ ಈ ರೀತಿ ವೋಟಿಂಗ್ ಯಾರಿಗೂ ಬಿದ್ದೇ ಇಲ್ಲ. ವೋಟಿಂಗ್ ಕ್ಲೋಸ್ ಆಗೋದಕ್ಕೆ ಸುಮಾರು ಇನ್ನ ಹದಿನೆಂಟು ಗಂಟೆ ಟೈಮ್ ಇದೆ. ಈ ಒಂದು ಫಾರ್ಮಿಟ್ ಅಲ್ಲೇ ಇಷ್ಟು ವೋಟ್ ಬಿದ್ದಿರೋದು ಇದೇ ಮೊದಲನೇ ಬಾರಿ. ಇದುವರೆಗೂ ಅಂದ್ರೆ ಶನಿವಾರ ಒಂದು ಗಂಟೆವರೆಗೂ ಗಿಲ್ಲಿ ಅವ್ರಿಗೆ ಬಿದ್ದಿರುವಂತಹ ಓಟು ಸರಿಸುಮಾರು ಮೂರು ಕೋಟಿ ಎಂಬತ್ತೈದು ಲಕ್ಷ. ಅಂದ್ರೆ ಊಹೆ ಮಾಡ್ಕೊಳ್ಳಿ ಗಿಲ್ಲಿಯವರ ಹವಾ, ಗಿಲ್ಲಿಯವರ ಕ್ರೇಜು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆಚೆ ಕೊನೆ ಪ್ಲೇಸಲ್ಲಿರುವಂತಹ ಸಿಕ್ಸ್ ಪ್ಲೇಸಲ್ಲಿರುವಂತಹ ಧನುಷ್ ಅವ್ರಿಗೆ ಕೇವಲ ಎಂಬತ್ತೊಂಬತ್ತು ಲಕ್ಷ ಓಟ್ ಆದ್ರೆ ಮೊದಲನೇ ಪ್ಲೇಸಲ್ಲಿರುವಂತಹ ಗಿಲ್ಲಿ ಅವ್ರಿಗೆ ಮೂರು ಕೋಟಿ ಎಂಬತ್ತೈದು ಲಕ್ಷ. ಡಿಫ್ರೆನ್ಸ್ ನೀವೇ ಅರ್ಥ ಮಾಡ್ಕೊಬೇಕು ಎಷ್ಟಿದೆ ಅಂತ ಅವರಿಬ್ಬರು ಮತ್ತೆ. ಆದ್ರೆ ಗಿಲ್ಲಿಯವರ ವಿಚಾರದಲ್ಲಿ ಒಂದು ಸಣ್ಣ ಬೇಜಾರು ಏನು ಅಂತ ಹೇಳಿದ್ರೆ, ಸೊ ನಿನ್ನೆಗೆ ಇವತ್ತಿಗೆ ಕಂಪೇರ್ ಮಾಡಿದಾಗ ವೋಟಿಂಗ್ ಪರ್ಸೆಂಟೇಜ್ ಡಿಕ್ರೀಸ್ ಆಗ್ತಿದೆ, ರಕ್ಷಿತ್ ಅವ್ರಿಗೆ ಅಲ್ಲಿ ಜಾಸ್ತಿ ಆಗ್ತಿದೆ. ಸೊ ನಿನ್ನೆಗೆ ಗಿಲ್ಲಿ ಅವ್ರಿಗೆ fifty four percentage of vote ಜಾಸ್ತಿ ಇತ್ತು, ಅಂದ್ರೆ ಅಷ್ಟು ವೋಟ್ ನಡೀತಿತ್ತು. ಬಟ್ ಇವತ್ತು ಅಂತ ಬಂದಾಗ forty six percentage of vote ಮಾತ್ರ ಬೀಳ್ತಿದೆ. ಇನ್ನು ರಿಮೈನಿಂಗ್ ಸಿಕ್ಸ್ ಪರ್ಸೆಂಟೇಜ್ ಏನಿದೆ ಸೊ ಅಲ್ಲಿ ರಕ್ಷಿತ್ ಅವ್ರಿಗೆ ಜಾಸ್ತಿ ಆಗಿದೆ. ನಿನ್ನೆ ಅವ್ರಿಗೆ ಹದಿನಾರು ಪರ್ಸೆಂಟೇಜ್ ಆಫ್ ವೋಟ್ ಇತ್ತು. ಬಟ್ ಇವತ್ತು ನೋಡೋದಾದ್ರೆ ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಒಳಗಡೆ twenty two percentage of vote ಬೀಳ್ತಾ ಇದೆ. ಅಂದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಯಾರು ವಿನ್ನರ್ ಅಂತ ನಮ್ಗೆ ಇಲ್ಲೇ ಗೊತ್ತಾಗ್ತಿದೆ. ಸೊ ಗಿಲ್ಲಿಯವ್ರನ್ನ ರೀಚ್ ಮಾಡೋದಕ್ಕೂ ತುಂಬಾನೇ ತುಂಬಾನೇ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ತುಂಬಾ ಜನ ವೋಟ್ ಆಗ್ಬಿಟ್ಟಿರ್ತಾರೆ, ಆ ಒಂದು ರೀಸನ್ನಿಂದ ಮತ್ತೆ ಮತ್ತೆ ಚಾನ್ಸ್ ಇರೋದಿಲ್ಲ ಅವ್ರಿಗೆ. ಸೊ ಬಟ್ ಒಂದೇನು ಅಂತ ಹೇಳಿದ್ರೆ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ ತುಂಬ ಲೀಡಲ್ಲಿ ಗೆಲ್ತಾರೆ ಅಂತ. ಬಟ್ ರಕ್ಷಿತ್ ಅವರು ಆ ಚಾನ್ಸ್ ಕೊಡ್ತಾ ಇಲ್ಲ ಗಿಲ್ಲಿಯವ್ರಿಗೆ. ಸ್ವಲ್ಪ ಸ್ವಲ್ಪ ಮುಂದಕ್ಕೊಂಡು ಆ ಒಂದು ಲೀಡಿಂಗ್ ಏನಿದೆ ಲೀಡಿಂಗ್ನ ಕಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ ಬಾಟಮ್ ತ್ರೀ ಯಾರಿದ್ದಾರೆ, ರಘು ಅವರು, ಧನುಷ್ ಅವರು, ಅಶ್ವಿನಿ ಮೇಡಮ್ ಅವರು, ಈ ಮೂರು ಜನ ಟೆನ್ ಪರ್ಸೆಂಟೇಜ್ ಆಫ್ ವೋಟ್ಗಿಂತ ಕಡಿಮೆದಲ್ಲೇ ಇದ್ದಾರೆ. ಮೂರರಲ್ಲಿ ಒಬ್ಬರು ಕೂಡ ಟೆನ್ ಪರ್ಸೆಂಟೇಜ್ ಆಫ್ ವೋಟ್ಗಿಂತ ಜಾಸ್ತಿ ಯಾರೂ ಇಲ್ಲ. ಇಲ್ಲಿ ಸರ್ಪ್ರೈಸ್ ಆಗೋ ವಿಚಾರ ಏನು ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವ್ರಿಗೆ ಈ ರೀತಿ ಒಂದು ಕಡಿಮೆ ವೋಟ್ ಬೀಳುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಆಲ್ಮೋಸ್ಟ್ ಫಸ್ಟ್ ಹೇಳ್ದಂಗೆ ಅವರು ಸೆಕೆಂಡ್ ಆರ್ ಥರ್ಡ್ ಪ್ಲೇಸಲ್ಲಿ ಇರ್ತಾರೆ ಅಂತ ನಾನು ಊಹೆ ಮಾಡಿದ್ದೆ. ಬಟ್ ಇಷ್ಟು ಕಡಿಮೆ ವೋಟು ನೆವರ್ ಇಮ್ಯಾಜಿನ್. ಸ್ನೇಹಿತರ, ಬಿಗ್ ಬಾಸ್ ಟೀಮ್ ಅವ್ರು ಏನಾದ್ರೂ ವೋಟ್ನ ಕನ್ಸಿಡರ್ ಮಾಡಿ ನಾವು ಕಷ್ಟಪಟ್ಟು ಹಾಕಿರುವಂತಹ ವೋಟ್ನ ಕನ್ಸಿಡರ್ ಮಾಡಿದ್ರೆ ರಿಸಲ್ಟ್ ಇದೇ ಥರ ಇರುತ್ತೆ. ಮೊದಲನೇ ಪ್ಲೇಸಲ್ಲಿ ಗಿಲ್ಲಿ ಅವರು, ಸೆಕೆಂಡ್ ಪ್ಲೇಸಲ್ಲಿ ರಕ್ಷಿತ್ ಅವರು, ಮೂರನೇ ಪ್ಲೇಸಲ್ಲಿ ಕಾವ್ಯ ಅವರು, ನಾಲ್ಕನೇ ಪ್ಲೇಸಲ್ಲಿ ಅಶ್ವಿನಿ ಅವರು, ಐದನೇ ಪ್ಲೇಸಲ್ಲಿ ರಘು ಅವರು, ಆರನೇ ಪ್ಲೇಸಲ್ಲಿ ಧನುಷ್ ಅವರು, ಇದೇ ರೀತಿ ಇರುತ್ತೆ. ಎವಿಕ್ಷನ್ ಕೂಡ ಇದೇ ರೀತಿ ಇರಬಹುದು ವೋಟ್ನ ಕನ್ಸಿಡರ್ ಮಾಡಿದಾಗ ಮಾತ್ರ. ಬಟ್ ಒಳಗಡೆ ಇರುವಂತಹ ಮೇಲ್ಗೈಗಳು ಯಾವ ರೀತಿ ಡಿಸಿಷನ್ ತಗೊಂತಾರ ಗೊತ್ತಿಲ್ಲ. Mostly third place fourth place ಅದು ಸ್ವಲ್ಪ ಚೇಂಜಸ್ ಆಗುತ್ತೆ. ಅದೇ ರೀತಿ ಅಶ್ವಿನಿ ಮತ್ತು ನಮ್ಮ ರಕ್ಷಿತಾ ಅಂತ ಬಂದಾಗ ಅವ್ರ ಪ್ಲೇಸ್ ಕೂಡ ಹಿಂದೆ ಮುಂದೆ ಆಗೋ ಸಾಧ್ಯತೆಗಳಿರಬಹುದು. Because of image damage ಆಗುವಂತಹ ಕಾರಣಗಳು ತುಂಬ ಇದೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ಟೈಟಲ್ ವಿನ್ನರ್ ವಿಚಾರದಲ್ಲಿ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ ಅಂತ ನಾನು ಅನ್ಕೊಂತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ ವೋಟಿಂಗ್ ಪರ್ಸೆಂಟೇಜಲ್ಲಿ ಆಗಿರ್ಬೋದು, ನಂಬರ್ಸ್ ಆಫ್ ವೋಟಲ್ಲಿ ಆಗಿರ್ಬೋದು. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿನ ಸತ್ಯ ಮಾಹಿತಿ. ಇದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಟೆಸ್ಟ್ ಮಾಡಬಹುದು. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋಕ್ಕೂ ಮುಂಚೆ ದಯವಿಟ್ಟು ಎಲ್ಲ ವಿಡಿಯೋ ನೋಡ್ತಾ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸಿಗೋಣ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ನೋಡಿ, ವಿಡಿಯೋ ನೋಡ್ಬಿಟ್ಟು ಲೈಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಹಂಗೆ ಹೋಗ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.